ಹಲೋ ವೀಕ್ಷಕರೇ, welcome back to our channel Kanasu ಕಿಚನ್ಸ್ಗೆ ಎಲ್ರಿಗೂ ಕೂಡ ಸ್ವಾಗತ. ನಾನಿವತ್ತು ಗಣೇಶ ಹಬ್ಬದ ಪ್ರಯುಕ್ತ ಗಣೇಶನಿಗೆ ತುಂಬಾ ಪ್ರಿಯವಾದಂತಹ ಮೋದಕ ಸಿಹಿ ಕಡುಬನ್ನು ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನಾನಿಲ್ಲಿ ಫಸ್ಟು ಒಂದು ಅಚ್ಚು ಬೆಲ್ಲವನ್ನು ಒಂದು ಬೌಲ್ ನೀರು ಹಾಕಿ ಕರಗಿಸ್ಕೊತಾ ಇದ್ದೀನಿ. ನೆಕ್ಸ್ಟ್ ಈಗ ಒಂದು ಮಿಕ್ಸರ್ ಜಾರ್ಗೆ ಒಂದು ಅರ್ಧ ಬೌಲಷ್ಟು ಹುರಿಗಡಲೆ, ಒಂದು ನಾಲ್ಕು ಬಾದಾಮಿಯನ್ನು ತೊಗೊಂಡಿದ್ದೀನಿ, ಸ್ವಲ್ಪ ಗೋಡಂಬಿ ಮತ್ತು ಏಲಕ್ಕಿ ಕಾಳನ್ನು ಕೂಡ ನಾನು ಬಿಡಿಸಿ ಹಾಕ್ಕೊಂಡಿದ್ದೀನಿ ರುಬ್ಬುವಾಗಲೇ. ಈ ಎಲ್ಲವನ್ನು ಹಾಕ್ಕೊಂಡು ಕ್ಲೀನಾಗಿ ಸ್ಮೂತಿಯಾಗಿ ಪೌಡರ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿ ಬೆಲ್ಲ ಎಲ್ಲ ಕರಗಿದೆ ನೋಡಿ, ಅದನ್ನು ನಾನೀಗ ಒಂದು ಕಡಾಯಿಗೆ ಸೋಸ್ಕೋತಾ ಇದ್ದೀನಿ. ಶೋಧಿಸ್ಕೋಬೇಕು, ಯಾಕೆಂದರೆ ಬೆಲ್ಲ ತುಂಬಾ ಗಲೀಜಿರುತ್ತೆ, ಹಾಗಾಗಿ ನಾನು ಶೋಧಿಸ್ಕೋತಾ ಇದ್ದೀನಿ. ಇದು ಪಾಕ ಬಂದಿಲ್ಲ, ಜಸ್ಟ್ ಹಾಗೆ ಕರಗಿಸಿರೋದಷ್ಟೇ. ಸ್ವಲ್ಪ ಇದು ಬಬಲ್ಸ್ ಬರುತ್ತೆ ಪಾಕ ಕಾಯಿಸುವಾಗ. ಸ್ವಲ್ಪ ಬಬಲ್ಸ್ ಬರೋ ಟೈಮಲ್ಲಿ ನಾವು ಹಸಿ ತೆಂಗಿನ ತುರಿಯನ್ನು ಒಂದು ಬೌಲಷ್ಟು ತೊಗೊಂಡಿದ್ದೀನಿ. ಒಂದು ಬೌಲಷ್ಟು ಹಸಿ ತೆಂಗಿನ ತುರಿಯನ್ನು ಹಾಕೋತಾ ಇದ್ದೀನಿ. ತೆಂಗಿನ ತುರಿಯನ್ನು ಹಾಕ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ ಹೇಗೆ ತೆಳು ತೆಳು ಕಾಣಿಸ್ತಾ ಇದೆ. ಈ ರೀತಿಯಿಂದ ಇದು ಪೂರ್ತಿ ಹೂರ್ಣಕ್ಕೆ ಬದಲಾಗುತ್ತೆ, ಪೂರ್ತಿ ಗಟ್ಟಿ ಆಗುತ್ತೆ. ಈಗ ಆಲ್ಮೋಸ್ಟ್ ಇದು ಸ್ವಲ್ಪ ಬೇಯ್ತಾ ಬಂದಿದೆ. ನಾನೀಗ ಇದಕ್ಕೆ ನಾವೀಗ ರುಬ್ಬಿ ಇಟ್ಕೊಂಡಿದ್ವಿ ಅಲ್ವಾ ಕಡಲೆ ಮತ್ತು ಬಾದಾಮಿ ಗೋಡಂಬಿ ಪೌಡರು, ಅದನ್ನು ಹಾಕೋಬೇಕು ನೆಕ್ಸ್ಟು. ಇದೀಗ ಸ್ವಲ್ಪ ಗಟ್ಟಿ ಆಗ್ತಾ ಬಂದಿದೆ ಅಲ್ವಾ, ನಾನು ಈ ಪ್ರಮಾಣದಲ್ಲಿ ಇದ್ದಾಗ ಆ ಪೌಡರನ್ನು ಕೂಡ ಹಾಕೋತಾ ಇದ್ದೀನಿ. ಹಾಕ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಬೆಲ್ಲದ ಪಾಕದ ಜೊತೆಗೆ ಕಡಲೆ ಹಿಟ್ಟೆಲ್ಲ ಪೂರ್ತಿಯಾಗಿ ಮಿಕ್ಸ್ ಆಗಬೇಕು. ಎಲ್ಲವನ್ನು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಂಡಿದ ನಂತರ ನೋಡಿ ಈ ಹದದಲ್ಲಿ ಇರುತ್ತೆ. ನಿಮಗೇನಾದರೂ ಸ್ವಲ್ಪ ತೆಳು ಅಂತ ಅನಿಸಿದರೆ ಅಕ್ಕಿ ಪೌಡರನ್ನು ಸ್ವಲ್ಪ ಹುರ್ಕೊಂಡು ಹಾಕ್ಕೊಂಡ್ರೆ ಸ್ವಲ್ಪ ಗಟ್ಟಿ ಆಗುತ್ತೆ. ನಂತರ ಇದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ತುಪ್ಪವನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿ ತೆಗೆದಿಟ್ಕೊಂಡಿದ್ದೀನಿ. ಹೂರಣ ರೆಡಿಯಾಗಿದೆ. ಈಗ ಮೋದಕಕ್ಕೆ ನಾವು ಕಣಕವನ್ನು ಮಾಡ್ಕೋಬೇಕು. ನಾನಿಲ್ಲಿ ಎರಡು ಬೌಲಷ್ಟು ನೀರನ್ನು ತಗೊಂಡಿದ್ದೀನಿ. ಎರಡು ಬೌಲ್ಗೆ ಒಂದು ಬೌಲಷ್ಟು ಅಕ್ಕಿ ಹಿಟ್ಟನ್ನು ಹಾಕೋಬೇಕಾಗುತ್ತೆ. ಅಳತೆ ಪ್ರಮಾಣ ನೋಡ್ಕೊಂಡು ಮಾಡಿ, ಪರ್ಫೆಕ್ಟಾಗಿ ಬರುತ್ತೆ. ಈಗ ಒಂದು ಟೇಬಲ್ ಸ್ಪೂನಷ್ಟು ತುಪ್ಪ, ಒಂದು ಚಿಟಿಕೆಯಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಅಕ್ಕಿ ಪೌಡರನ್ನು ಕ್ಲೀನಾಗಿ ಮೇಲ್ಗಡೆ ಹಾಗೆಯೇ ಸ್ಪ್ರೆಡ್ ಮಾಡ್ಕೊಂಡಿದ್ದೀನಿ. ಅದು ಕುದಿಯೋ ಟೈಮಲ್ಲಿ ಅಕ್ಕಿ ಹಿಟ್ಟು ಅದೇನು ಹಾಕಿದ್ವಲ್ಲ ನೀರು ಸ್ವಲ್ಪ ಕುದಿಯೋ ಟೈಮಲ್ಲಿ ಒಂದು ಬೌಲಷ್ಟು ನಾನು ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಮನೆಯಲ್ಲಿ ಬಿಡಿಸುವಂತಹ ಅಕ್ಕಿ ಹಿಟ್ಟೆ ಇದು, ಅಂಗಡಿಯಿಂದ ಬೇಕಾದರೆ ನೀವು ತರ್ಬೋದು. ನೋಡಿ ಈ ರೀತಿ ಅಕ್ಕಿ ಮೇಲೆ ಬಬಲ್ಸ್ ಎಲ್ಲ ಬರೋ ಟೈಮಲ್ಲಿ ಕ್ಲೀನಾಗಿ ಮುದ್ದೆ ಥರ ನಾವು ತಿರುಗ್ಕೋಬೇಕಾಗುತ್ತೆ. ಆಲ್ಮೋಸ್ಟ್ ಬಾಣಲಿಯಲ್ಲಿ ಮುದ್ದೆ ಮಾಡಿರೋರಿಗೆ ಇದು ರೂಢಿ ಇರುತ್ತೆ. ಮತ್ತು ಒತ್ತು ಶಾವಿಗೆ ಮಾಡಿರ್ತೀವಲ್ಲ, ಆ ವಿಧಾನದಲ್ಲಿ ನಾವು ಈ ಹಿಟ್ಟನ್ನು ಕ್ಲೀನಾಗಿ ಬೇಯಿಸ್ಕೋಬೇಕಾಗುತ್ತೆ. ನೋಡಿ ಈ ರೀತಿಯಾಗಿ ಕ್ಲೀನಾಗಿ ಬೇಯಿಸ್ಕೊಳ್ಳಿ. ಇದು ಕೈಗೆ ಅಂಟಬಾರ್ದು, ಆ ಹದವಾಗಿರಬೇಕು. ನಾನು ಹೇಳಿದ ಪ್ರಮಾಣದಲ್ಲೇ ನೀರು ಮತ್ತು ಹಸಿಟ್ಟನ್ನು ಹಾಕ್ಕೊಂಡ್ರೆ ನಿಮಗೆ ಪರ್ಫೆಕ್ಟಾಗಿ ಬರುತ್ತೆ ಈ modaka.
ಮೀಡಿಯಮ್ ಫ್ಲೇಮ್ನಲ್ಲೇ ಈ ರೀತಿಯಾಗಿ ಹಿಟ್ಟನ್ನು ಬೇಯಿಸ್ಕೊಳ್ಳಿ. ಇದು ಆಲ್ಮೋಸ್ಟ್ ಆಗ್ತಾ ಬಂದಿದೆ ನೋಡಿ, ನಾನು ನಿಮಗೆ ತೋರಿಸ್ತೀನಿ. ದಯವಿಟ್ಟು ಫಸ್ಟ್ ಟೈಮ್ ಟ್ರೈ ಮಾಡೋರು ಈ ರೀತಿ ಬಿಸಿಯೆಲ್ಲನೂ ಮುಟ್ಟೋದಕ್ಕೆ ಹೋಗಬೇಡಿ. ಸ್ವಲ್ಪ ಕೈಯನ್ನು ತಣ್ಣೀರಲ್ಲಿ ಹತ್ಕೊಂಡು ಈ ರೀತಿ ಮುಟ್ಟು ನೋಡಿ, ಗೊತ್ತಾಗುತ್ತೆ ಕ್ಲೀನಾಗಿ ರೆಡಿಯಾಗಿದೆ. ಇದು ಕಣಕ ಆಲ್ಮೋಸ್ಟ್ ಪೂರ್ತಿಯಾಗಿ ಬೆಂದಿದೆ. ಈ ರೀತಿ ಕೈಗೆ ಅಂಟಬಾರ್ದು, ಆಗ ಕಣಕ ರೆಡಿಯಾಗಿದೆ ಅಂತ ಅರ್ಥ. ನಾನೀಗ ಇದನ್ನು ಗ್ಯಾಸ್ ಆಫ್ ಮಾಡಿಕೊಂಡು ಒಂದು ಪ್ಲೇಟ್ ಮೇಲೆ ಹಾಕೋತಾ ಇದ್ದೀನಿ. ಪ್ಲೇಟ್ ಮೇಲೆ ಹಾಕ್ಕೊಂಡು ಇದನ್ನು ಕ್ಲೀನಾಗಿ ನಾದ್ಕೋಬೇಕಾಗುತ್ತೆ. ಚಪಾತಿ ಹಿಟ್ಟನ್ನು ಹೇಗೆ ನಾದ್ಕೋತೀವಿ ಅಲ್ವಾ, ಆ ರೀತಿಯಾಗಿ ಕ್ಲೀನಾಗಿ ನಾದ್ಕೊಂಡ್ರೆ ಮೋದಕ ಸ್ವಲ್ಪ ಕೂಡ ಬ್ರೇಕ್ ಆಗೋದಿಲ್ಲ, ಒಡೆದೋಗೋದಿಲ್ಲ, ಅಷ್ಟು ಕ್ಲೀನಾಗಿ ಬರುತ್ತೆ. ಇದಕ್ಕೆ ಲಟ್ಟಣಿಗೆ ಅವಶ್ಯಕತೆಯೂ ಇರೋದಿಲ್ಲ. ನೀವು ಕೈಯಲ್ಲೇ ಇದನ್ನು ಕ್ಲೀನಾಗಿ ತೆಳುವಾಗಿ ಲಟ್ಟಿಸ್ಕೋಬೋದು. ನೋಡಿ, ಈಗ ನಾನು ಈ ರೀತಿಯಾಗಿ ಕ್ಲೀನಾಗಿ ಇದು ಮಾಡ್ಕೋತಾ ಇದ್ದೀನಲ್ವ, ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಈ ರೀತಿ ಕ್ಲೀನಾಗಿ ನಾದ್ಕೊಳ್ಳಿ. ನೋಡಿ, ಕೈ ಸ್ವಲ್ಪ ಕೂಡ ಅಂಟಿರೋದಿಲ್ಲ, ಈ ರೀತಿ ಇರಬೇಕು ಹಿಟ್ಟಿದು. ಈ ಕಣಕ ರೆಡಿಯಾಗಿದೆ. ಈಗ ಹೂರ್ಣ ಕೂಡ ನೋಡಿ ಪೂರ್ತಿಯಾಗಿ ತಣ್ಣ ಆಗಿದೆ. ನೀವು ಮುಟ್ಟು ನೋಡ್ಬೋದು, ಇದು ಕೂಡ ಕೈಗೆ ಅಂಟಬಾರ್ದು, ಆ ರೀತಿಯಾಗಿ ಹೂರ್ಣ ಕೂಡ ರೆಡಿಯಾಗಿರಬೇಕು. ಇದನ್ನು ಸ್ವಲ್ಪ ಈ ರೀತಿ ಉಂಡೆ ಉಂಡೆಯಾಗಿ ಮಾಡಿ ತೆಗೆದಿಟ್ಕೋತಾ ಇದ್ದೀನಿ ನಾನು. ಹೂರ್ಣ ಕಡಿಮೆ ಇರಬೇಕು, ಕಣಕ ಜಾಸ್ತಿ ಇರಬೇಕು. ಹೂರ್ಣ ಇಷ್ಟು ದಪ್ಪವಾಗಿ ಮಾಡಿಟ್ಕೊಳ್ಳಿ. ನೆಕ್ಸ್ಟ್ ನಾನೀಗ ಒಂದು ಬೌಲ್ ತೊಗೊಂಡಿದ್ದೀನಿ. ಮೋಲ್ಡ್ ಇಲ್ಲದೇ, ಮೋದಕದ ಮೋಲ್ಡ್ ಇಲ್ಲದೇ ಈ ರೀತಿಯಾಗಿ ಕೂಡ ಮೋದಕವನ್ನು ಮಾಡ್ಕೋಬೋದು. ಈ ರೀತಿ ಒಂದು ಬೌಲ್ಗೆ ಹಿಂದೆ ಸ್ವಲ್ಪ ತುಪ್ಪವನ್ನು ಸವರ್ಕೊಂಡು ಇಷ್ಟು ದಪ್ಪ ಹಸ್ ಅಕ್ಕಿ ಹಸಿಟ್ಟಲ್ಲಿ ಮಾಡ್ಕೊಂಡಿದ್ವಿ ಅಲ್ವಾ ಕಣಕ, ಅದನ್ನು ತಗೊಂಡು ಈ ರೀತಿಯಾಗಿ ಪ್ರೆಸ್ ಮಾಡ್ಕೊಳ್ಳಿ. ಇದನ್ನು ಪೂರ್ತಿ ಆ ಬೌಲ್ ಆಕಾರದಲ್ಲಿ ಕ್ಲೀನಾಗಿ ಈ ರೀತಿ ಪ್ರೆಸ್ ಮಾಡಿಕೊಂಡು ನಿಧಾನವಾಗಿ ತಗೊಂಡ್ರೆ ನಿಮಗೆ ಪೂರ್ತಿ ಬೌಲ್ ಶೇಪಲ್ಲಿ ಇದು ಸಿಗುತ್ತೆ. ನಿಧಾನವಾಗಿ ಕೈಲಿ ಈ ರೀತಿ ನೋಡಿ ನಾನು ಮಾಡ್ತಾ ಇದ್ದೀನಲ್ವ, ಈ ರೀತಿಯಾಗಿ ಮಾಡ್ಕೊಳ್ಳಿ. ಈ ರೀತಿಯಾಗಿ ಶೇಪ್ ಸಿಗುತ್ತೆ ನಿಮಗೆ. ಅದನ್ನು ಕ್ಲೀನಾಗಿ ಈ ರೀತಿ ಕೈಲಿ ಒಂದ್ಸಲ ಶೇಪ್ ಕೊಟ್ಕೊಂಡು ಇದಕ್ಕೆ ನಾವೇನು ಹೂರ್ಣ ರೆಡಿ ಮಾಡಿ ಇಟ್ಕೊಂಡಿದ್ವಿ ಅಲ್ವಾ, ಅದನ್ನು ಹಾಕ್ಕೊಂಡು ಹೀಗೆ ಒನ್ ಬೈ ಒನ್ ಸುತ್ತಕ್ಕೂ ಕೂಡ ರೆಡಿ ಮಾಡ್ಕೋಬೇಕಾಗುತ್ತೆ. ಮೋದಕದ ಶೇಪ್ ನೋಡಿದ್ದೀರಲ್ವ, ಆ ರೀತಿಯಾಗಿ ಕೈಲೇ ಈ ರೀತಿ ರೆಡಿ ಮಾಡಿಕೊಂಡು ನಿಮ್ಗೆ ಏನಾದರೂ ಇದಕ್ಕೆ ಡಿಸೈನ್ ಇಲ್ಲ ಪ್ಲೇನಾಗಿ ಕಾಣಿಸ್ತಿದೆ ಅಂತ ಅಂದರೆ ಒಂದು ಸ್ಪೂನ್ನ ಸಹಾಯದಿಂದ ಈ ರೀತಿಯಾಗಿ ಡಿಸೈನ್ ಕೂಡ ನೀವು ಮಾಡ್ಕೋಬೋದು. ನೋಡಿ, ಈ ರೀತಿಯಾಗಿ ಒನ್ ಬೈ ಒನ್ ಎಲ್ಲ ಮೋದಕಗಳನ್ನ ರೆಡಿ ಮಾಡ್ಕೊಳ್ಳಿ. ಅದೇ ಸೇಮ್ ಬಟ್ಲಲ್ಲೇ ನಾನು ಎಲ್ಲ ಮೋದಕಗಳನ್ನ ರೆಡಿ ಮಾಡ್ಕೋತೀನಿ. ನಂತರ ನಾನೀಗ ಇದಕ್ಕೆ karjikayi ಮೋಲ್ಡ್ ಬರುತ್ತಲ್ವ, ಅದರಲ್ಲಿ ಕೂಡ ಕೆಲವೊಂದು ಮೋದಕಗಳನ್ನ ಮಾಡ್ಕೋತಾ ಇದ್ದೀನಿ. ಸೇಮ್ ಮಾಮೂಲಿ ಕೈಲೇ ಕ್ಲೀನಾಗಿ ಪೂರಿ ಹಿಟ್ಟು ಬರುತ್ತಲ್ವ, ಪೂರಿ ಹಿಟ್ಟು ಹದಕ್ಕೆ ನಾನು ಈ ರೀತಿಯಾಗಿ ಹಿಟ್ಟನ್ನು ರೆಡಿ ಮಾಡಿಕೊಂಡು ಕರ್ಜಿಕಾಯ್ದು ಮೋಲ್ಡ್ ಬರುತ್ತಲ್ವ ಅದಕ್ಕೆ ಹಾಕೋತಾ ಇದ್ದೀನಿ ನೋಡಿ. ಅದಕ್ಕೆ ಹಾಕ್ಕೊಂಡು ಸ್ವಲ್ಪ ಜಾಸ್ತಿ ಹೂರಣ ಬೇಕಾಗುತ್ತೆ ಇದಕ್ಕಾದರೆ. ಇಷ್ಟು ಹೂರಣವನ್ನು ಹಾಕ್ಕೊಂಡು ಜಾಸ್ತಿ ಪ್ರೆಸ್ ಮಾಡಬೇಡಿ. ಕರ್ಜಿಕಾಯಿ ಮಾಡುವಾಗ ಏನು ಪ್ರೆಸ್ ಮಾಡ್ತೀವಲ್ವ ಅದಕ್ಕಿಂತ ಸ್ವಲ್ಪ ಕಡಿಮೆ ಪ್ರೆಸ್ ಮಾಡಬೇಕು. ಈ ಎಕ್ಸ್ಟ್ರಾಸ್ನೆಲ್ಲ ತೆಗೆದುಬಿಡಿ. ನೋಡಿ, ಈಗ ತುಂಬಾ ಚೆನ್ನಾಗಿ ಕಾಣುತ್ತೆ ಈ ರೀತಿ ಕೂಡ ಮಾಡಿದರೆ ನೋಡೋದಕ್ಕೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಈ ರೀತಿ ಕೂಡ ನೀವು ಟ್ರೈ ಮಾಡ್ಕೋಬೋದು. ನಾನು ಎಲ್ಲ ಮೋದಕಗಳನ್ನು ಎರಡು ಶೇಪ್ನಲ್ಲಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈ ರೆಡಿ ಮಾಡಿರುವಂತಹ ಮೋದಕಗಳನ್ನ ಇಡ್ಲಿ ಕುಕ್ಕರ್ನಲ್ಲಿ ನೀವು ಸ್ಟೀಮ್ನಲ್ಲಿ ಐದರಿಂದ ಹತ್ತು ನಿಮಿಷ ಬೇಯಿಸ್ಕೋಬೇಕಾಗುತ್ತೆ. ನಾನು ಸ್ಟೀಮ್ನಲ್ಲಿ ಇಟ್ಕೋತಾ ಇದ್ದೀನಿ. ಐದರಿಂದ ಹತ್ತು ನಿಮಿಷ ಇದನ್ನು ಈಗ ಬೇಯಿಸ್ಕೊಳ್ಳೋಣ. ಸ್ಟೀಮಲ್ಲಿ ಬೆಂದ ಮೇಲೇ ಅದಕ್ಕೆ ಟೇಸ್ಟ್ ಬರೋದು. ಈಗ ಇಡ್ಲಿ ಪಾತ್ರೆಯನ್ನು ಕ್ಲೋಸ್ ಮಾಡಿ ಐದರಿಂದ ಹತ್ತು ನಿಮಿಷ ನಾನು ಬೇಯಿಸ್ಕೊತಾ ಇದ್ದೀನಿ. ನೋಡಿ, ಈಗ ಐದರಿಂದ ಹತ್ತು ನಿಮಿಷ ಆಗಿದೆ. ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ನಾನು ನಿಮಗೆ. ಇಡ್ಲಿ ಪಾತ್ರೆ ಲಿಡ್ನ ಓಪನ್ ಮಾಡಿ ನೋಡಿ ಎಷ್ಟು ಕ್ಲೀನಾಗಿ ರೆಡಿಯಾಗಿದೆ. ತುಂಬಾ ಚೆನ್ನಾಗಿ ಬೆಂದಿದೆ. ಗಣೇಶನಿಗೆ ತುಂಬ ಅಂದರೆ ತುಂಬಾ ಪ್ರಿಯವಾದಂತಹ ತಿಂಡಿ ಅಂದರೆ ಈ ಸಿಹಿ ಮೋದಕ, ಸಿಹಿ ಕಡುಬು. ಯಾರಿಗೆಲ್ಲ ನಾನು ಮಾಡಿರುವಂತಹ ಈ ಮೋದಕ ಇಷ್ಟ ಆಗಿದೆಯೋ ನೀವು ಕೂಡ ಮಿಸ್ ಮಾಡ್ದೇ ಈ ಸಲ ಗಣೇಶನಿಗೆ, ಗಣೇಶನ ಚತುರ್ಥಿಗೆ ಅವನಿಗೆ ಮಾಡಿ ನೈವೇದ್ಯವನ್ನು ಮಾಡಿ ಅಂತ ಕೇಳ್ಕೊತೀನಿ. ನೋಡಿ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ಒಳಗಡೆ ಎಲ್ಲ. ಯಾರಿಗೆಲ್ಲ ಈ ರೆಸಿಪಿ ಇಷ್ಟ ಆಗಿದೆಯೋ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.